ಒಂದ್ ನಿಮಿಷ, ಒಂದ್ ನಿಮಿಷ.
4
ಕೊಡ್ತೀವಿ, ಲೈವ್ ಕೊಡ್ತೀವಿ. ಹೌದಲ್ಲ? ಅದೇ ಅದೇ.
6,000, 6,000, 5,000.
ಸರ್ ಹುಷಾರು ಅಣ್ಣ, ಒಂಚೂರು ಸೈಡ್ ಕೊಡ್ರಿ.
ರೈತ್ರೆ
ಸ್ವಲ್ಪ ನೀವು ಸೈಡಿಗೆ
ಸೈಡ್ ಆಗ್ರಿ ನೀವು ಮುತ್ಯ.
ಸರ್ ಸರ್ ಈ ಕಡೆ Nikhil sir,
Nikhil sir,
sir Nikhil sir,
Nikhil sir, Nikhil sir,
sir sir camera side ಥೋಡಾ. Sir sir Nikhil sir.
Nikhil sir,
Nikhil sir, Nikhil sir.
ಇಲ್ಲ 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 ಇಲ್ಲ.
ನೀವ್ ಏನ್ರ ಹೋಗಿ ಫೈಟ್ ಮಾಡ್ರ ಆಯ್ತು ಸರ್, ಇದು ಮಾಡ್ರಿ, ರೈತರಿಗೆ ಉಳಿಸ್ಕೊರಿ. ರೈತರ್ಲಿಂದೇ ಎಲ್ಲ ಅದ ಈ ದೇಶನೇ ರೈತರದು ಅಂತ. ರೈತರ ಬೆನ್ನೆಲುಬು. ಮತ್ತ ನಿಮ್ ತಂದೆಯವ್ರ ಇದ್ದಾಗ ನಿಮ್ ತಂದೆಯವರೇ ನಮಗ್ ಸಹಾಯ ಮಾಡ್ಯಾರ.
ಕೇಂದ್ರ ಸರ್ಕಾರದ ಕಡೆನೂ ಒತ್ತಾಯ ಮಾಡೋಣ, ಬಹಳ ಗಟ್ಟಿ ಧ್ವನಿಯಲ್ಲೇ ಮಾತಾಡೋಣ. ರಾಜ್ಯ ಸರ್ಕಾರದ್ದು ಅದಕ್ಕಿಂತ 100 ಪಟ್ಟು ಜಾಸ್ತಿ ಇವತ್ತಿದೆ ಹೊಣೆಗಾರಿಕೆ. ಅವ್ರನ್ನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದು ಇವತ್ತು ಪ್ರೆಸ್ ಮೀಟ್ ಮಾಡ್ತೀನಿ, ಅಡ್ರೆಸ್ ಮಾಡ್ತೀನಿ. ಪತ್ರಿಕಾಗೋಷ್ಠಿ ಕರೆದಿ ಅಲ್ಲೂ ಮಾತಾಡ್ತೀನಿ. ಕಲಬುರಗಿಗೆ ಹೋಗಿದ್ದೆ ನಿನ್ನೆ, ಅಲ್ಲೂ ಎಲ್ಲ ಇದೇ ಪರಿಸ್ಥಿತಿ. ತೊಗರಿ ಸಂಪೂರ್ಣ ನಾಶ.
ನಾಶ ಆಗಿದೆ ಸರ್.
ತೊಗರಿ, ಉದ್ದು, ಹೆಸರು ಏನು
ಅಲ್ಲಿ
ಇಲ್ಲಿ ಬೀದರ್ ನಿಮ್ಮಲ್ಲಿ ಸ್ವಲ್ಪ ಸೋಯಾ ಜಾಸ್ತಿ ಬೆಳಿತೀರಿ, ಕಲಬುರಗಿಗೆ ಸೋಯಾ ಬೆಳಿತೀರಿ, ಹತ್ತಿನೂ ಬೆಳಿತೀರಿ.
ಜಾಸ್ತಿ ಆಗ್ತದೆ. ಹತ್ತಿನೂ ಬೆಳಿತೇವ್ರಿ, ತೊಗರಿನೂ ಸೋಯಾದ ತೊಗರಿ ಹಾಕ್ತೇವ್ರಿ.
ನಾವ್ ಇದ್ದಾಗ ಪೂರಾ ಸಾಲ ಮನ್ನಾ ಮಾಡಿರಾ?
ಮಾಡಿರಿ ಮಾಡಿ ಮಾಡಿರಂತ ನಾವ್ ಹೇಳ್ಕೊಲತ್ತೀವ.
ಹೇಳ್ರಿ
ನಿಮ್ ತಂದೆಯವ್ರು ಇದ್ದಾಗ ನಮಗ್ ಸಹಾಯ ಮಾಡ್ಯಾರ, ಈಗನೂ ಉಳಿಸ್ಕೋರಿ
ಅದು ಎಲ್ಲ ಕಡೆ ಈಗ ಉಳಿಸ್ಕೊಳ್ಳಿ ಅಂತ ಎಲ್ಲ ಕಡೆ ನೀವು ಚಪ್ಪಲಿ
ಪೂರಾ.
ಸರ್.
Sir sir picture ಐತೆ sir.
ಬಿಟ್ಬಿಟ್ರೆ ಆರಾಮಾಗಿ
Sir sir
ನಿಮ್ ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು.
Chavan sir.
ಹಾ,
ಮತ್ ರೈತರಿಗೆ ನೋಡಿನವ್ರು ಅವ್ರೇ. ಅದ್ರ ಮೇಲೆ ಏನದ ಅಂದ್ರ ನಮ್ಮ ಇವ್ರು ನಮ್ಮ ಕುಮಾರಣ್ಣವ್ರೇ ಮಾಡಿದೆಲ್ಲ ಇದು. ನಮ್ಮ ಬಂಡೆಪ್ಪ ಸಾಬ್ರು ಎಲ್ಲ ಏನದ ಅಂದ್ರೆ ಬಹಳ ಹಿಂಗೆ ಎಲ್ಲ ಬಂದು ತೋರಿಸಿದ್ರು, ಎಲ್ಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು ನಮ್ದು. ನೀವು ಏನ ಮಾಡಿ ಮಾಡ್ಸಪ್ಲೆ ಮಾಡಿದ್ರೆ ನಾವು ಉಳಿತೇವು, ಇಲ್ಲಾಂದ್ರೆ ಹಿಂಗೆ ಹೊಲ ಮಾರ್ಕೋತ ತಿನ್ಕೋತ ನಡೆಯೋದೆ.
ಇಲ್ಲ ಈಗ ಇಲ್ಲ ಇಲ್ಲ, ಏನ್ ಬೇಕಾಗಿಲ್ಲ.
ನಿನ್ನೆ APMC yard ಹೋದಾಗ ರೈತರ ಜೊತೆ ಸಂವಾದ ಆಯ್ತಣ್ಣ. ಕುಮಾರಣ್ಣ ಅವರು ಡೆಲ್ಲಿಯಿಂದ ಮಾತಾಡ್ತೀನಿ, ರೈತರು ಕನೆಕ್ಟ್ ಮಾಡೋದ್ರು ಮಾತಾಡ್ಸಿದೀನಿ. ಒಂದು ಮೆಮೊರಂಡಮ್ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದಾನು ಕೇಂದ್ರಕ್ಕೆ ಮೆಮೊರಂಡಮ್ ಅವರು ಕೊಡಬೇಕು.
ಬರ್ರಿ ಅಣ್ಣ.
ನೀವು ನಮ್ಗೊಂದು ಅರ್ಜಿ ಕೊಟ್ಬಿಡಿ, ಆ ಅರ್ಜಿ
ಕೊಡ್ತೇವ್ ಸರ್. ಇಲ್ಲ ನೋಡ್ರಿ ಸರ್,
ಪರ್ ಎಕರು 6,800 ರೂಪಾಯಿ ಲಾಸ್ಟ್. ಯಾರಾದ್ರೂ ಅಧಿಕಾರಿಗಳು ಬಂದ್ರು ನೋಡ್ಬೋದು, ತೋರ್ಸಿದ ಅಧಿಕಾರಿಗಳಿಗೆ. ಈಗ ಯಾವಾಗ ಏನು ಕುಮಾರಸ್ವಾಮಿ ಸಾಹೇಬ್ರಿದ್ರು, ನಮ್ಮ ಬಂಡೆಪ್ಪ ಸಾಹೇಬ್ರಿದ್ರು ಅಗ್ರಿಕಲ್ಚರ್ ಮಿನಿಸ್ಟರ್, ಆ ಟೈಮ್ನಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಒಂದು ಸಭಾ ನಡೀತು. ಎಲ್ಲಿ?
ಇವ್ರ ಮನಿ ಬಾಜುದಾಗ
DC ಆಫೀಸ್ನಾಗ. DC ಆಫೀಸ್ನಾಗ. ಆ ಒಳಗೆ ನಾವು ಬೀದರು, ಗುಲ್ಬರ್ಗ ಬಾಯಿಲಿಂದ ನೀರ್ ತಗೊಂಡು ನಾವು ಅಗ್ರಿಕಲ್ಚರ್ ಮಾಡ್ತೇವೆ, ನಮಗೆ ಕರೆಂಟ್ ಬಿಲ್ ಕೊಡಬಾರ್ದು ಅಂತ ಒಂದು ವಿಷಯ ಸರ್ ನೆನಪದ ತಮ್ಗೆಲ್ಲ.
ಗೊತ್ತದ ಗೊತ್ತದ ಗೊತ್ತದ.
ಅವ್ರಂದ್ರು ನಡ್ ಹೋಗಾರಿ ಅಂತಂದ್ ಬೆಂಗಳೂರು ಕರ್ಕೊಂಡು ಹೋದ್ರು. ಓ ಕುಮಾರಣ್ಣವ್ರ ಏನದ ಅಂದ್ರೆ ಅಷ್ಟು ಮಂದಿ ಏನದ ಅಂದ್ರೆ ಕರೆಂಟ್
ಸಾಲ ಮನ್ನಾ ಮಾಡ್ತೀವಿ.
ಕರೆಂಟ್ ಬಿಲ್ ಮನ್ನಾ ಮಾಡು.
ಬಿಲ್ ಮನ್ನಾ ಮಾಡು. ಇದು ಒಂದು ಶ್ರೇಷ್ಠ ಒಂದು ನಮ್ಮ ಬಂಡೆಪ್ಪ ಸಾಹೇಬರು ಮಾಡಿದ ಒಂದು ಕರ್ತವ್ಯ, ಕುಮಾರಸ್ವಾಮಿ ಅವರು ಮಾಡಿದ ಒಂದು ದೊಡ್ಡ ಕಾರ್ಯ ಇದು. ಯಾಕಂದ್ರ ಅದು ಕ್ಲಿಯರ್ ಮಾಡಿದೆವು ನಾವು. ಈ ನಾವು ಯಾಕ ಕೊಡ್ಬೇಕು? ನಮ್ಮ ಹೊಲ ನಾವು ಬಾಯಿ ತಳ್ಕೊಂಡು ನಾವು ರೊಕ್ಕ ಹಾಕಿ ನಾವು ಮಾಡಿದ್ದು ನೀವು ಕೊಡ್ಬೇಕಾ? ಈಗ ಕೃಷ್ಣ ಅದ, ತುಂಗಭದ್ರ ಅದ ಅಂತವ್ರು ಯಾರು ಯಾರಿಗೆ ಯಾರು ರೊಕ್ಕ ಕೊಟ್ಟಾರೆ? ಅಲ್ಲಿ ನೀವು ರೊಕ್ಕ ಖರ್ಚ ಕರೋಡ್ ರೂಪಾಯಿ ಖರ್ಚು ಮಾಡಿ ನೀವು ಮಾಡ್ಯಾರಿ, ಅವ್ರಿಗೆ
ನಾವು ಬಾಯಿ ಹೊಡೆದು ನಾವೇ ಕರೆಕ್ಟ್ ತಗೊಂಡು
ಅಣ್ಣ, ಅದು ಒಂದ್ ದೊಡ್ಡ
ಸರ್, ಅದು
ಫ್ರೀ ಕೊಡ್ತೀರಿ, ಹೆಂಗೆ
ಸಬ್ಜೆಕ್ಟ್ ಅದ,
ಕಾಯ್ದಿನ ಕೊಡ್ರಿ ನೋಡಿ, ಆ ಕಾಯ್ದಿನ
ಇದು ಅಂತ ಸಾಹೇಬರು ವಾದ ಮಾಡ್ತಾರೆ ಅಲ್ಲಿ.
ಗೊತ್ತದ ಗೊತ್ತದ. ಅದು ನೀವು ಕೇಳೋದು ಕರೆಕ್ಟ್ ಅದ.
ಅದು ಕೊಡ್ರಿ ಸರ್.
ಯಾಕಂದ್ರೆ ನೀರಾವರಿಗೆ
ಕಾಯ್ದ ಕೊಡ್ರಿ ಸರ್. ಸರ್, ಅದು ಹಿಡ್ಕೊಂಡು ನೋಡ್ರಿ.
ಎಲ್ಲ ಒಣಗೋಗಿದೆ ನೋಡ್ದೆ ಅಣ್ಣ, ನಿನ್ನೆನೂ ನೋಡ್ದೆ, ಎಲ್ಲ ಗೊತ್ತು.
ಈಗ ಇನ್ನೊಂದು ವಿಷಯ ಸರ್, ನಾನ್ ನೋಡಿದ ಮಟ್ಟಿಗೆ ಸರ ಮಿನಿಸ್ಟರ್ ಸಾಹೇಬ್ರೆ,
ನಿನ್ನೆ ಎಲ್ಲ ನಾನು ಅಫ್ಜಲ್ಪುರದಲ್ಲೆಲ್ಲ ನೋಡ್ಕೊಂಡು ಎಲ್ಲ ಒಣಗೋಗಿದೆ
ಹಾ ರೀ,
ಇವರೇ,
ಟೋಟಲ್.
ಇದ್ರ ಬೇರೆ ಒಳಗೆ ಹೋಗ್ಯಾರ ಸರ್.
ನಾನು ಈ ವರ್ಷ ಹೋರಾಟ ಮಾಡ್ಕೊತಾ ಬಂದೀನಿ ಅತಿವೃಷ್ಟಿ ಅನಾವೃಷ್ಟಿದಾಗ. ಆದ್ರೆ ಇವತ್ತಿನ ದಿನ 10 ರೂಪಾಯಿ ಯಾರಲ್ಲಿ ಇದ್ರೊಳಗೆ ಬಂದಿಲ್ಲ. ಇದು ನೆನ್ಪಿಟ್ಕೋರಿ, ನೀವು ನೆನ್ಪಿಟ್ಕೋರಿ, ನಿಮ್ಗೆ ಹೇಳ್ತಾ ಕೇಳ್ರಿ.
ಯಾರ ಅಕೌಂಟ್ ಬಿದ್ದಿಲ್ಲ ಸರ್ ಇದು ದುಡ್ಡು, ಯಾರಿಗ್ ದುಡ್ಡು ಬಂದಿಲ್ಲ,
ಮತ್ತೆ ನೀವು ಶಾಗಂಜದಾಗ ನೋಡ್ಬೋದು, ಶಾಗಂಜದಾಗ ಹುಣಸೆಗಿಡ ಬಲ್ ಒಂದು ರೋಡ್ ಅದ ನೋಡಿ, ಬ್ರಿಡ್ಜ್ ಅದ.
ರೈತರ ಅಕೌಂಟ್ ಬೀಳಲ್ಲ.
ಆ ಬ್ರಿಡ್ಜ್ ಬಲ್ಲೂ ಏನದ ಅಂತಂದ್ರೆ ಅತಿವೃಷ್ಟಿನ ಮಾಡಿದ ಅಂತ ಬರ್ತಾರೆ. ದಯಮಾಡಿ ಅದಕ್ಕೆ ಯಾವ ರೀತಿ ಒಂದು ರೈತರ ಖಾತಾ ರೊಕ್ಕ ಹಾಕ್ತೀರಿ, ಏನ್ ಹಾಕ್ತೀರಿ, ಅದು ನಿಮ್ಗೆ ಬಿಟ್ಟು ವಿಷಯ.
ಅಣ್ಣ, ನಿಮ್ದೆಲ್ಲ ನೋಡ್ಕೊಂಡು ನಮ್ ಪಾರ್ಟಿ ಕಡೆಯಿಂದ ಫುಲ್ ವಿಧಾನಸೌಧದಾಗ ಹೋರಾಟ ಮಾಡ್ಲಕ್ಕ
ಅವ್ ರೊಕ್ಕನೇ ಬರಲ್ಲ ರೀ.
ಮಾಡ್ರಿ ಮಾಡ್ರಿ,
ಅದಕ್ಕೆಲ್ಲ ಹೇಳ್ತೇವೆ ಬರ್ರಿ.
ಮಾಡ್ರಿ ಬಂಡಪಣ್ಣ, ಒಂದ್ ಹೇಳಕ್ ರೈತರು ಬೇಕಂದ್ರು ನಾವ್ ಬರ್ಲಾಕ್ ರೆಡಿ ಇದ್ದೇವ್.
ರೈತರ ಖಾತೆದ ರೊಕ್ಕ ಬರಪ್ಲೆ ಮಾಡ್ರಿ. ಅದು ನಾವು ಹೋರಾಟ ಮಾಡ್ರಿ,
ಇಲ್ಲ ಇಲ್ಲ, ಮಾಡಾರಿ, ಕರ್ಕೊಂಡ್
ಹಾ, ನಮ್
ನೀವೆಲ್ಲ ಸರ್ ನೀವೇನಾರ
ಹೋಗಾರಿ ಹೋಗಾರಿ.
ಸರ್ ಭೀ ಹೇಳಿದೇವ್ ನಾವು.
ಹಾ,
ಮಾಡಿ ಜಿಮ್ಮೆದಾರಿ ಸಲುವಾಗಿ ನೀವೆಲ್ಲ.
ಅದೇ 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 ಓ ಅದು
ಏನ್ ಬರ್ಬೇಕಾಗಿತ್ತು ರೈತರಿಗೆ? ಅದ್ರಲ್ಲಿ 3 ಕೋಟಿನೇ ಬಂದಿಲ್ಲ ಕಳೆದ ವರ್ಷ.
ಏನ್ ಬಂದ್ರೆ ಭಾಲ್ಕಿ ಅಡ್ಡ ಹೊಂಟದ, ಭಾಲ್ಕಿ ಹೊಂಟದ, ಬೀದರ್ ಹೊಂಟದ, ಬೀದರ್ ತಾಲೂಕ ಬಂದಿಲ್ಲ, ಭಾಲ್ಕಿ ಅಡ್ಡ ಹೊಂಟದ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಇನ್ಶೂರೆನ್ಸ್ ಬಂದಿಲ್ಲ, ಇನ್ಶೂರೆನ್ಸ್ ಬಂದಿಲ್ಲ, ಗೊತ್ತಾಯ್ತು.
ಆಯ್ತು ಬರ್ರಿ. ಭಾಲ್ಕಿ ತಾಲೂಕ ಹೊಂಟದ, ನಮ್ಮಲ್ಲಿ ಹೊಂಟದ.
ಇದೇ ಲೈನ್ ಹಿಂಗೆ ಹೋಗ್ಯದ ಸರ್, ಎಲ್ಲ ಹಿಂಗೆ.
ಒಂಚೂರು ಹಿಂದೆ ಬರೋಣ ಸ್ವಲ್ಪ.
ಅವ್ರಿಗೊಂದ್ ಸ್ವಲ್ಪ.
ಹಾ ಚಲೋ ತಗೊಳ್ಳಿ. ಏ ಇರ್ರಪ್ಪ.